ಎಲ್ಲರಿಗೂ ನಮಸ್ಕಾರ. ಈಗ ಶೈವ ಅಲ್ಲ ಸಾರಿ ವೀರಶೈವ ಮತ್ತು ಲಿಂಗಾಯತ ಎರಡು ಬೇರೆ ಬೇರೆ ಅನ್ನುವಂಥ ಒಂದು ವಾದ, ಇಲ್ಲ ಅವೆರಡು ಅಭಿನ್ನ ಅನ್ನುವಂಥ ಒಂದು ವಾದ ಭಾಳ ಬಿರುಸಾಗಿ ನಡೆದಂಥ ಈ ಸಂದರ್ಭದಲ್ಲಿ ಮತ್ತು ಬಸವ ಸಂಸ್ಕೃತಿ ಅಭಿಯಾನ ಅಂತ ಒಂದು ಕಡೆ ನಡೀತಾ ಇರುವಾಗ ಇದಕ್ಕೆ ಪರ್ಯಾಯವಾದ ಇನ್ನೊಂದು ಅಭಿಯಾನ ಅಥವಾ ಸಮಾರಂಭ ನಡೆಯುವಂಥ ಎಲ್ಲ ಸೂಚನೆಗಳು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇರೋದ್ರಿಂದ ಈ ಲಿಂಗಾಯತ ಧರ್ಮ ಕುರಿತಾದ ಮತ್ತು ಬಸವಣ್ಣನವರ ಶರಣರ ತತ್ವ ಕುರಿತಾದ ಚಿಂತನೆ ಎಲ್ಲರನ್ನೂ ಒಂದು ವಿಶೇಷವಾಗಿ ಗಮನ ಸೆಳೀತಾ ಇದೆ. ಈ ಹೊತ್ತಿನಲ್ಲಿ ನಾವು ಕೆಲವರ ಯೂಟ್ಯೂಬ್ಗಳನ್ನು, ಅವರ ಭಾಷಣಗಳನ್ನು ಕೇಳ್ತಾ ಹೋದಾಗ ಕೆಲವರು ಬಹಳ ಮೈ ಜುಮ್ಮೆನಿಸುವಂಥ ಭಾಷಣಗಳನ್ನು ಮಾಡ್ತಾರೆ. ಆ ಬಿರುಸಾದ ಭಾಷಣಗಳನ್ನು ಮಾಡುವಾಗಲೇ ಅನೇಕ ಕೆಲವು ಏನೇನೋ ಅಪಾರ್ಥಗಳನ್ನು ಅವರು ಜನರ ಮುಂದೆ ಇಡ್ತಾ ಇದ್ದಾರೆ. ಹಾಗಾಗಿ ನಾನು ಈ ಕುರಿತಾದ ಒಂದು ಚರ್ಚೆಯನ್ನು ಆವೇಶಭರಿತ ಭಾಷಣಕಾರರ ಅಪ್ರಸ್ತುತ ಅಸಂಗತ ವ್ಯಾಖ್ಯಾನಗಳು ಹೇಳಿಕೆಗಳು ಭಾಗ 1, ಇದು ಹಂಗೆ ಮುಂದುವರಿತೈತಿ ಇದು. ಯಾಕಂದರೆ ನಾನು ಯಾವ್ಯಾವಾಗ ಎಷ್ಟೆಷ್ಟನ್ನು ಗಮನಿಸ್ತೀನೋ ಆ ವಿಷಯಗಳನ್ನು ಆಗಾಗಲೇ ಅದನ್ನು ಕೌಂಟರ್ ಮಾಡಿ ಅದರ ಒಂದು ಚರ್ಚೆಯನ್ನು ದಾಖಲೆ ಮಾಡಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡಿರೋದ್ರಿಂದ ಆವೇಶಭರಿತ ಭಾಷಣಕಾರರ ಅಪ್ರಸ್ತುತ ಅಸಂಗತ ವ್ಯಾಖ್ಯಾನಗಳು ಹೇಳಿಕೆಗಳು ಅನ್ನೋ ಚರ್ಚೆ ಮುಂದುವರಿತೈತೆ. ಅದರ ಭಾಗ 1 ಇವತ್ತು. ಇವತ್ತು ನಾನು ಈ ಬಹಳ ಪ್ರಖ್ಯಾತ ಮಠಾಧೀಶರು ಭಾಷಣಕಾರರು ಆದ ನಿಜಗುಣಾನಂದ ಶ್ರೀ ಮತ್ತು ಇನ್ನೊಬ್ಬ ಒಬ್ಬ ಮಹಿಳಾ ವಿದ್ವಾಂಸರು, ಅವರು ಮಹಿಳಾ ಇವರು ಮೀನಾಕ್ಷಿ ಬಾಳೆ ಅನ್ನುವಂಥವರು, ಇಂಥವರ ಕೆಲವು ಚರ್ಚೆಗಳ ವಿಷಯ, ಕೆಲವು ನಿರ್ಣಯಗಳ ಕುರಿತಾಗಿ ಭಾಳ ಆವೇಶಭರಿತ ಭಾಷಣಗಳಲ್ಲಿ ಅವರು ಕೆಲವು ಏನು ವಿಷಯಗಳನ್ನು ಹೇಗೆ ಮಿಸ್ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಕುರಿತು ತಮ್ಮ ಮುಂದೆ ನನ್ನದೇ ಆದ ಒಂದು ವಿಮರ್ಶೆ ವಚನ ಪ್ರಮಾಣ ಸಹಿತ ನೀಡ್ತಾ ಇದ್ದೆ. ಮೊದಲು ಒಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ನಲ್ಲಿ ನೋಡಿದೆ, ನಿಜಗುಣಾನಂದ ಶ್ರೀಗಳು ಕಲ್ಲು ದೇವರು ದೇವರಲ್ಲ ಅಂತ ಬಹಳ ಅದ್ಭುತವಾಗಿ ಹೇಳ್ತಾ ಇದ್ದಾರೆ ಅವರು, ಆವೇಶಭರಿತವಾಗಿ ಕಲ್ಲು ದೇವರು ದೇವರಲ್ಲ. ಸರಿ, ನಾನು ಅವರಿಗೆ ಕೇಳುವ ಪ್ರಶ್ನೆ ಅಂದರೆ, ಮತ್ತು ಇಷ್ಟಲಿಂಗ ಯಾವುದರಿಂದಾಗಿದೆ ಅದು? ಸ್ಥಾವರಲಿಂಗ ಬಿಟ್ಬಿಡೋಣ, ಶರಣರು ಸ್ಥಾವರಲಿಂಗ ತ್ಯಜಿಸಿಬಿಟ್ರು ಅವರು. ಇಲ್ಲಿ ಚುಳುಕ ಕೈಯಲ್ಲಿ ಬಂದು ಚುಳುಕಾದ್ರಯ್ಯ ಅಂತ ಹೇಳಿ ಬಸವಣ್ಣ ಹೇಳ್ತಾನಲ್ಲ, ಕೈಯಲ್ಲಿ ಬಂದು ಬಹಳ ಚಿಕ್ಕ ರೂಪ ತಾಳಿರ್ತಕ್ಕಂಥ ಆ ಲಿಂಗ ಏನಿದೆಯಲ್ಲ, ಆ ಇಷ್ಟಲಿಂಗ, ಇದು ಯಾವುದರಿಂದ ಆದುದು ಅನ್ನೋ ಪ್ರಶ್ನೆ.
ಅದು ಶಿಲೆಯಿಂದ ಆದ್ದಲ್ವೇ, ಕಲ್ಲಿನಿಂದ ಆಗಿದ್ದಲ್ವೇ ಅದು? ಅದು ಶಿಲಾಲಿಂಗ ಅಲ್ವೇ ಅದು? ಅದಕ್ಕೆ ನಮ್ಮ ಭಾವನೆ ಏನಾದರೂ ಇರಲಿ, ನಾನು ಅದನ್ನು ಪರಬ್ರಹ್ಮ ಸ್ವರೂಪ ಅನ್ಲಿ, ಆತ್ಮತತ್ವ ಅಂತ ಹೇಳಿ, ಅಥವಾ ಇನ್ನೊಂದು ಯಾವುದಾದ್ರೂ ಸಂಕೇತ ಅಂತ ಹೇಳಿ, ಅದು ನನ್ನ ಅಭಿಪ್ರಾಯ, ಅದು ಅದನ್ನು ನಾನು ಪರಿಗ್ರಹಿಸಿಕೊಂಡ ವಿಧಾನ. ಆದರೆ ಆ ಲಿಂಗಕ್ಕೆ ಅದರದ್ದೇ ಆದ ಒಂದು ಭೌತಿಕ ರಚನೆ ಮತ್ತು ಭೌತಿಕ ಗುಣ ಇದೆ. ಅದು ಆ ದೃಷ್ಟಿಯಿಂದ ಅದು ಶಿಲಾಲಿಂಗವೇ. ಅದು ಈಗ ಒಂದು ಜಾಲಿ ಮರ ಇರ್ತೈತಿ, ಅದರಲ್ಲೂ ಪೂರ್ಣ ಅದು ಎಲ್ಲ ಎಲೆ ಪಲೆ ಕಾಯಿ ಉದುರಿರ್ತಕ್ಕಂಥ ಒಂದು ಸುಂದರ ಬೇಸಿಗೆ ಸಂಜೆಯಲ್ಲಿ ನಾವು ಎಲ್ಲಾದರೂ ಹೊರಗಡೆ ನಿಂತು ಆ ಒಂದು ಜಾಲಿ ಮರನ ವಿಭಿನ್ನವಾದ ದಿಕ್ಕುಗಳಿಂದ ನೋಡಿಬಿಟ್ರೆ ಒಂದು ಕಡೆಗೆ ಶಿವ ಪಾರ್ವತಿ ಕಂಡಂಗೆ, ಇನ್ನೊಂದು ಕಡೆಗೆ ಮತ್ತೊಂದು ಆಕೃತಿ ಕಂಡಂಗೆ ಆಗ್ತದೆ. ನಾನು ಯಾವ್ಯಾವ ದಿಕ್ಕಿನಿಂದ ಜಾಲಿ ಮರವನ್ನು ಗ್ರಹಿಸ್ತೀನೋ, ಓಹೋ ಇದು ಈ ಜಾಲಿ ಮರ, ಇದಕ್ಕೆ ಶಿವಪಾರ್ವತಿ ರೂಪವಿದೆ, ಆದ್ರಿಂದ ಇದು ಶಿವಪಾರ್ವತಿ ಮರ ಅಂತ ಕರೆದು ಬಿಡ್ಬೋದು. ಇನ್ನೊಂದು ದೃಷ್ಟಿಯಿಂದ ನೋಡಿದಾಗ ಇದರಲ್ಲಿ ಹನುಮಾನ್ ಇದ್ದಾನೆ, ಇದು ಹನುಮಾನ್ ಮರ ಅಂತ ನಾನು ಕರೆದು ಬಿಡ್ಬೋದು. ಆದರೆ ವಾಸ್ತವವಾಗಿ ಜಾಲಿ ಮರವು ಜಾಲಿ ಮರವೇ. ಅದನ್ನು ನಾನು ಹನುಮಾನ್ ಅಂತ ಕರೆಯೋದಾಗಲಿ ಅಥವಾ ಶಿವಪಾರ್ವತಿ ಅಂತ ಕರೆಯೋದಾಗಲಿ ಅದು ನನ್ನ ಆ ಕ್ಷಣದ ಆ ದಿಕ್ಕಿನಿಂದ ನೋಡಿ ಗ್ರಹಿಸಿದ ಒಂದು ಭಾವನೆ, ಅದ್ರ ನನ್ನ ಮೇಲೆ ಉಂಟಾದಂಥ ಒಂದು ಇಂಪ್ರೆಷನ್ ಅದು. ಹಾಗೆ ಈ ಲಿಂಗದ ಕುರಿತಾಗಿ ಕೂಡ ನಾವು ಏನೆಲ್ಲ ಅದರ ಬಗ್ಗೆ ಕಲ್ಪನೆಗಳನ್ನು ಕಟ್ಟಿಕೊಂಡರೂ ಅವು ನಮ್ಮ ಇಂಪ್ರೆಷನ್ ಆಗ್ತವೆ ವಿನಃ ಅದು ಆ ವಸ್ತುಸ್ಥಿತಿಯನ್ನು ವ್ಯಕ್ತಪಡಿಸಲ್ಲ. ಆದ್ದರಿಂದ ಇಷ್ಟಲಿಂಗ ಅದು ಕಲ್ಲಿನದೇ, ಆದ್ರಿಂದ ಕಲ್ಲು ದೇವರು ದೇವರಲ್ಲ, ಇದು ವಚನ ತತ್ವದಲ್ಲಿ ಹಂಗಿದೆ ಅಂತ ಹೇಳಿ ವಚನ ತತ್ವಕ್ಕೆ ಲೇಪಿಸ್ತಕ್ಕಂಥದ್ದು, ವಚನಕಾರರ ತತ್ವ ಹಿಂಗಿಂಗಿದೆ ಅಂತ ಹೇಳ್ತಕ್ಕಂಥದ್ದು, ಇದೊಂದು ರೀತಿಯ ಒಂದು ತಪ್ಪು ಗ್ರಹಿಕೆ ಮತ್ತು ಇದೊಂದು ಮಿಸ್ಪ್ರೆಸೆಂಟೇಷನ್ ಆಫ್ ಶರಣಸ್ ಐಡಿಯಾಸ್ ಅಂತ ನಾನು ಹೇಳ್ತೀನಿ. ಇನ್ನೊಂದು ಹೇಳ್ತಾರೆ ಅವರು, ಬಹಳ ಮೊನ್ನೆ ಚೆನ್ನಾಗಿ ಮಾತಾಡ್ತಾ ಇದ್ರು, ಮನುಷ್ಯನ ಕಷ್ಟಕ್ಕೆ ದೇವರು ಪರಿಹಾರವಲ್ಲ, ಇದನ್ನೇ ಬುದ್ಧ ಬಸವ ಅಂಬೇಡ್ಕರ್ ಹೇಳಿದ್ದು. ನಮ್ಮ ಕಷ್ಟಕ್ಕೆ ನಮ್ಮ ಬುದ್ಧಿ ನಮ್ಮ ಅರಿವೇ ಪರಿಹಾರ ಎಂಬುದನ್ನು ತೋರಿಸಿಕೊಟ್ಟವರು ಬುದ್ಧ ಬಸವ ಅಂಬೇಡ್ಕರ್, ಬರೆದಿಟ್ಟುಕೊಳ್ಳಿರಿ ನೀವೆಲ್ಲರೂ ಅಂತ ಹೇಳ್ತಿದ್ರು. ಹೌದಾ? ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಬಸವಣ್ಣನವರ 999, 1000, 1387 ಈ ಮೂರು ವಚನಗಳನ್ನು ನಾವು ವಿಶೇಷವಾಗಿ ಗಮನಿಸಿಬಿಟ್ರೆ ಅಲ್ಲೇನು ವ್ಯಕ್ತವಾಗಿದೆ ಅಂತ ತಿಳ್ಕೊಳ್ಳೋಣ. ದೇವರು ಭಕ್ತರನ್ನ ಪರೀಕ್ಷೆ ಮಾಡ್ಬೇಕಂತಲೇ ವಿಭಿನ್ನ ರೀತಿಯ ಕಷ್ಟಗಳನ್ನು ಅವನು ಕೊಡ್ತಾನೆ. ಕಷ್ಟಗಳನ್ನು ಸಹಿಸಿಕೊಂಡ್ರೆ ಅಂಥ ಭಕ್ತರನ್ನು ಅವನು ಏನು ಮಾಡ್ತಾನೆ, ತನ್ನಂತನೇ ಮಾಡ್ಕೊಂಡ್ಬಿಡ್ತಾನೆ ಅವನು. ಇದರ ಅರ್ಥ ಏನು? ಮನುಷ್ಯರ ಬದುಕಿನಲ್ಲಿ ಒದಗುವ ಕಷ್ಟಗಳು ದೇವರು ಭಕ್ತರನ್ನ ಪರೀಕ್ಷಿಸಲೋಸುಗವೇ ಸೃಷ್ಟಿಸಿದ ಕಷ್ಟಗಳವು.
ಅವುಗಳಿಗೆ ಅಂತಿಮ ಪರಿಹಾರ ಎಲ್ಲಿದೆ ಅಂತ ಹೇಳಿದ್ರೆ, ಆ ಕಷ್ಟಗಳನ್ನು ಸಹಿಸಿಕೊಂಡಾಗ ಅಂಥ ಭಕ್ತನು ಆ ಶಿವನು ತನ್ನಂತೆ ಮಾಡುವನು. ಅಂದ್ರೆ ಕಷ್ಟಕ್ಕೆ ದೇವರ ಮೇಲಿನ ಭಕ್ತಿ ಶ್ರದ್ಧೆಗಳೇ ಪರಿಹಾರ ಅಲ್ಲದೆ ಅರಿವು, ಬುದ್ಧಿ ಮುಂತಾದ ರ್ಯಾಷನಲ್ ಥಿಂಕಿಂಗ್ ಇಲ್ಲಿ ಪರಿಹಾರ ಅಲ್ಲ. ಈ ನಿಜಗುಣಾನಂದ ಶ್ರೀಗಳು ವೈಜ್ಞಾನಿಕ ಮನೋಧರ್ಮವನ್ನು ವಚನಕಾರರ ಆದರ್ಶವಾದದೊಂದಿಗೆ ಕಲಬೆರಕೆ ಮಾಡೋದ್ರಿಂದ ಇಂಥ ಕೆಲವು ಸಮಸ್ಯೆಗಳು ಹುಟ್ಟುತ್ತವೆ. ವಚನಕಾರರಲ್ಲಿ ಇರ್ತಕ್ಕಂಥದ್ದು ಆದರ್ಶವಾದ, ಅಂದ್ರೆ ಐಡಿಯಾಲಜಿ ಅವ್ರ ಹತ್ರ ಇರೋದು, ಅದನ್ನು ಅಸಾಧ್ಯಾದರ್ಶವಾದ ಅಂತಲೂ ಕರೀತಾರೆ. ಅಂದ್ರೆ ಮೊದಲು ಶಕ್ತಿ ಮೊದಲು, ವಸ್ತು ಅನಂತರ ಅನ್ನೋದು ಇದೆ ಐಡಿಯಾಲಜಿ ಇದು. ಆದರೆ ಮೆಟೀರಿಯಲಿಸಮ್ ಹಂಗೆ ಹೇಳಲ್ಲ, ವಸ್ತು ಮೊದಲು ಶಕ್ತಿ ಅನಂತರ ಅಂತ ಹೇಳ್ತಾರೆ. ವಸ್ತುವಿದ್ದಲ್ಲಿ ಶಕ್ತಿ ಇರುತ್ತದೆ, ವಸ್ತು ಇಲ್ಲದೆ ಹೋದರೆ ಶಕ್ತಿ ಇರಲ್ಲ ಅಂತ. ಹಾಗಾಗಿ ಬಸವಣ್ಣನವರು ಆಗಲಿ ಅಥವಾ ಮತ್ತೊಬ್ಬ ಶರಣರೇ ಆಗಲಿ, ಅವರೆಲ್ಲ ಅಸಾಧ್ಯಾದರ್ಶವಾದಿಗಳು. ಅವ್ರ ಪ್ರಕಾರ ಶಕ್ತಿಯ ಮೊದಲು, ವಸ್ತುವಿನ ಮೂಲ ಎಲ್ಲಿದೆ ಅಂದ್ರೆ ಶಕ್ತಿ ಎಲ್ಲಿದೆ ಅಂತ. ಹಾಗಾಗಿ ಇಂಥ ಒಂದು ವೈಜ್ಞಾನಿಕ ಮನೋಧರ್ಮವನ್ನು, ಅಂದ್ರೆ ಸೈಂಟಿಫಿಕ್ ಟೆಂಪರ್ಮೆಂಟ್ ಅಂತ ಕರಿತೀವಿ ಅಥವಾ ಅಟಿಟ್ಯೂಡ್ ಅಂತ ಏನು ಕರಿತೀವಲ್ಲ, ಅದನ್ನ ವಚನಕಾರರ ಆದರ್ಶವಾದದೊಂದಿಗೆ ಕಲಬೆರಕೆ ಮಾಡೋದು ಅಥವಾ ಅದು ಅಂಥ ಒಂದು ದೃಷ್ಟಿ ವಚನಕಾರರಿಗಿತ್ತು ಅಂತ ಹೇಳ್ತಕ್ಕಂಥದ್ದು, ಅಂಥ ವೈಜ್ಞಾನಿಕ ಮನೋಧರ್ಮ ವಚನಕಾರರಿಗಿತ್ತು ಅಂತ ಹೇಳ್ತಕ್ಕಂಥದ್ದು ಇದೊಂದು ತಪ್ಪು ತತ್ವದ ಪ್ರತಿಪಾದನೆ. ಅದನ್ನು ಅವರು ಲೇಪನ ಮಾಡ್ತಾ ಇದ್ದಾರೆ. ಬುದ್ಧ, ಅಂಬೇಡ್ಕರ್, ಬಸವಣ್ಣ ಅಂತ ಮೂವರು ಹೇಳ್ತಾರೆ. ಬುದ್ಧ, ಅಂಬೇಡ್ಕರ್ ಸ್ವಲ್ಪ ಅವರಲ್ಲಿ ಇದ್ದೀತು ಅಂತ ಅನ್ಕೊಳ್ಳೋಣ. ಯಾಕಂದ್ರೆ ಬುದ್ಧ ನಿರೀಶ್ವರವಾದಿ, ಅವನು ದೇವರನ್ನೇ ಒಪ್ಪಲ್ಲ. ಅಂಬೇಡ್ಕರ್ ಇಂಥ ತತ್ವಗಳಿಂದಲೇ ಅವರು ವೈಜ್ಞಾನಿಕ ಮನೋಧರ್ಮದಿಂದ ಪ್ರಭಾವಿತರಾಗಿರ್ತಕ್ಕಂಥವ್ರು. ಅವರು ಗುಡಿಗುಂಡಾರಗಳನ್ನು ಕೆಡವ್ರಿ, ಹಂಗಾದ್ರೆ ಜಾತಿ ಹೋಗ್ತತೆ ಅಂತ ಹೇಳಿರ್ತಕ್ಕಂಥವ್ರು. ಇವರಲ್ಲಿ ಆ ಒಂದು ರ್ಯಾಷನಾಲಿಟಿ ಇರಬಹುದು. But as far as Basavanna and other Sharanas are concerned, we cannot expect that such an idea is with those Sharanas. ಹೇಳಕ್ಕಾಗಲ್ಲ. ಈಗ ಇಲ್ಲಿ ನಾನು ಕೆಲವು ವಚನಗಳನ್ನು ಇಲ್ಲಿ ನಾನು ಮಾತಾಡಿದ ಮಾತಿಗೆ ಉದಾಹರಣೆ ಕೊಡೋದಾದರೆ, ಅಯ್ಯ ನೀ ಒಲಿದಡೆ ತಿರಿವಂತೆ ಮಾಡುವಿರಿ, ತಿರಿದಡೆ ನೀಡದಂತೆ ಮಾಡುವಿರಿ, ನೀಡಿದಡೆ ಅಕ್ಕಿ ಬೀಳುವಂತೆ ಮಾಡುವಿರಿ, ಬಿದ್ದಡೆ ನಾಯಿ ತಿಂಬಂತೆ ಮಾಡುವಿರಿ, ನಿಮ್ಮ ಧ್ಯಾನದಲ್ಲಿ ನಾನಿಪ್ಪಂತೆ ಮಾಡುವಿರಿ, ಕೂಡಲ ಸಂಗಮ ದೇವ ಅಂತ. ಇದು 999ನೇ ವಚನ ಇದು. ಇಲ್ಲಿ ನೋಡಿ, ಪ್ರಭುವೇ ನೀ ಒಲಿದಡೆ ತಿರಿವಂತೆ ಮಾಡುವಿರಿ, ನನ್ನ ಭಿಕ್ಷೆ ಬೇಡುವಂತೆ ಮಾಡಿಬಿಡ್ತೀಯಪ್ಪ ನೀನು ಪರಮಾತ್ಮ. ನಾನು ಭಿಕ್ಷೆ ಬೇಡಕ್ಕೆ ಹೋಗ್ತೀನಿ, ಅವಾಗ ಏನು ಮಾಡ್ತೀನಿ ನೀನು? ಅವ್ರನ್ನ ನೀಡ್ದಂಗೆ ಮಾಡಿಬಿಡ್ತೀಯ. ನನ್ನ ಪರೀಕ್ಷೆ ಮಾಡೋಕ್ಕೋಸ್ಕರ, ನನ್ನ ಸಹನೆ, ನನ್ನ ತಾಳ್ಮೆ, ನನ್ನ ಶ್ರದ್ಧೆ ಅದನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ ಭಿಕ್ಷಾಂದೇಹಿ ಅಂತ ಅವ್ರ ಮನೆ ಮುಂದೆ ಹೋಗಿ ನಿಂತರೆ ಅವ್ರು ನನಗೆ ಭಿಕ್ಷೆನೇ ಹಾಕಿರ್, ಏ ಹೋಗಯ್ಯ ಮುಂದಕ್ಕೆ ಅಂತ ಹೇಳಿ ನನ್ನ ಬೈದು ಕಳಿಸ್ಬಿಡೋಕೆ ಹಂಗೆ ಮಾಡ್ತೀನಿ ನೀನು. ಆಮೇಲೆ ಅವ್ರು ಕೆಲವೊಮ್ಮೆ ನೀಡ್ತಾರೆ ನನಗೆ, ಆದ್ರೆ ನೀಡಿದ ಆ ಧಾನ್ಯ ಅಥವಾ ಅನ್ನ ಅದು ಕೆಳಗೆ ಬೀಳಂಗೆ ಮಾಡಿಬಿಡ್ತೀನಿ ಜಾರಿ.
ಬಿದ್ದರೆ ಈ ಬಿದ್ದದ್ದಾದ್ರೂ ತಗೊಳನ್ ಬಿಡಪ್ಪ ಅಂತ ಬಗ್ಗಿದ್ರೆ ಅಷ್ಟೊತ್ತಿಗೆ ಬಂದು ನಾಯಿ ತಿನ್ನಂಗೆ ಮಾಡಿಬಿಡ್ತೀನಿ. ನೋಡಿ, ಇದೆಲ್ಲ ನಿನ್ನ ಪರೀಕ್ಷೆ. ಇಷ್ಟು ಅಂದ್ರೆ ನನಗ ಅದೆಲ್ಲವನ್ನು ಸಹಿಸಿಕೊಳ್ಳುವ ಸಹನೆ ನನಗಿದ್ದಾಗ ಮಾತ್ರ ನೀನು ಅವಾಗ ನನ್ನನ್ನು ನಿನ್ನಂಗೆ ಮಾಡ್ತಿದ್ದಿ, ಅಂದ್ರೆ ನನ್ನೇ ನೀನು ದೇವರು ಮಾಡಿಬಿಡ್ತಿದ್ದಿ ಅಂತ ಅರ್ಥ ಇದೆ. ಅದ್ರ ಅರ್ಥ ಏನಿದು? ಮನುಷ್ಯನ ಕಷ್ಟಕ್ಕೆ ಆ ದೇವರ ಮೇಲೆ ನಾನಿಟ್ಟಿರುವ ಒಂದು ಬಲವಾದ ಶ್ರದ್ಧೆ, ದೃಢವಾದ ಶ್ರದ್ಧೆ ಮತ್ತು ಭಕ್ತಿ, ಅದಕ್ಕೆ ನಷ್ಟ ಬರಬಾರದು ಅಂತ ನಾನು ನೋಡ್ಕೋಬೇಕು. ಅದೇ ಪರಿಹಾರ. ಅದನ್ನು ಬಿಟ್ಟು ಅರಿವು, ಬುದ್ಧಿ ಅದೆಲ್ಲ ಪರಿಹಾರ ಅಲ್ಲ ಇಲ್ಲಿ. ಇನ್ನೊಂದು ವಚನ ಇದೆ ನೋಡಿ. 16 ಇದ್ದಡೆ 8 ಮಾಡುವ ಸಂಗಯ್ಯ ದೇವರು, 8 ಇದ್ದಡೆ 4 ಮಾಡುವ ಸಂಗಯ್ಯ ದೇವರು, 4 ಇದ್ದಡೆ 2 ಮಾಡುವ ಸಂಗಯ್ಯ ದೇವರು, 2 ಇದ್ದಡೆ 1 ಮಾಡುವ ಸಂಗಯ್ಯ ದೇವರು, ಆ ಒಂದ ಇಲ್ಲವೇ ಮಾಡುವ ಸಂಗಯ್ಯ ದೇವರು. ಒಂದಾದ್ರೆ ಅದನ್ನೇ ಇಲ್ದಂಗೆ ಮಾಡಿಬಿಡ್ತಾನೆ ಅಂತ. ಆಮೇಲೆ ತಿರುಕನ ಅಲ್ಲ, ತಿರುಕನ ಶೋಭಿತನ ಮಾಡುವ ಸಂಗಯ್ಯ ದೇವರು. ನಾನು ತಿರುಕ ಇದ್ರೆ ನನ್ನನ್ನು ಒಳ್ಳೆ ಭೂಷಣವಾದ ವ್ಯಕ್ತಿಯನ್ನಾಗಿ ಮಾಡಿಬಿಡ್ತಾನೆ. ತಿರಿನ ಅಂದ್ರೆ ತಿರಿಯ ಹೋದಡೆ ಹುಟ್ಟದೆನಿಸುವ ಸಂಗಯ್ಯ ದೇವರು. ನಾನು ತಿರುಕಕ್ಕೆ ಭಿಕ್ಷೆ ಬೇಡಕ್ಕೆ ಹೋದ್ರೆ ನನಗೆ ಭಿಕ್ಷೆನೇ ಸಿಗದಂಗೆ ಮಾಡಿಬಿಡ್ತಾನೆ ಸಂಗಯ್ಯ ದೇವರು. ಇದಾವುದಕ್ಕೂ ಸೆಡೆಯದಿದ್ದರೆ ಕೂಡಲ ಸಂಗಮ ದೇವರು ತನ್ನಂತೆ ಮಾಡುವ ಅಂತ ಇದು 1387ನೇ ವಚನ ಇದು. ಆದ್ದರಿಂದ ನಿಜಗುಣಾನಂದರು ಸೂಚಿಸುವಂತೆ ಮನುಷ್ಯನ ಕಷ್ಟಗಳಿಗೆ ಆ ವ್ಯಕ್ತಿಯ ಬುದ್ಧಿ, ಅರಿವು, ಅವನ ರ್ಯಾಷನಲ್ ಥಿಂಕಿಂಗ್ ಇವ್ಯಾವವೂ ಪರಿಹಾರ ಅಲ್ಲ ಅಕಾರ್ಡಿಂಗ್ ಟು ಶರಣಸ್. ನಾನು ವೈಜ್ಞಾನಿಕ ಮನೋಧರ್ಮದ ಬಗ್ಗೆ, ಮನೋಭಾವದ ಬಗ್ಗೆ ಹೇಳ್ತಾ ಇಲ್ಲ. ವೈಜ್ಞಾನಿಕ ಮನೋಧರ್ಮದ ಬಗ್ಗೆ ನಮ್ಮ ಬುದ್ಧಿಯೇ ನಮಗೆ ಬಲ. ನಾವು ಎಷ್ಟು ಎಚ್ಚರವಾಗಿರ್ತೀವಿ ಆ ಸೂಕ್ಷ್ಮತೆಯಿಂದ, ನಮ್ಮ ವಿವೇಕದಿಂದ ನಾವು ನಮ್ಮ ಸಮಸ್ಯೆಗಳಿಗೆ ಕಾರ್ಯಕಾರಣಗಳನ್ನು ಪತ್ತೆ ಹಚ್ಚಿಕೊಂಡು ಪರಿಹಾರ ಕಂಡುಹಿಡ್ಕೋಬೇಕು. ಅಲ್ಲಿ ಪರಿಹಾರ ಇದೆ, that is right. ಆದರೆ ಇದು ವೈಜ್ಞಾನಿಕವಾದ, ಇದು ಈ ವೈಜ್ಞಾನಿಕವಾದ ಶರಣರಲ್ಲಿಲ್ಲ. ಇವ್ರು ಏನ್ ಮಾಡ್ತಾರಂದ್ರೆ ತಮ್ಮ ವೈಜ್ಞಾನಿಕ ವಿಶೇಷತೆಯನ್ನು ಗಮನಿಸಿ ಅದನ್ನ ಶರಣ ತತ್ವಕ್ಕೆ ಲೇಪಿಸಿ ಶರಣ ತತ್ವ ಇಷ್ಟು ಪ್ರೋಗ್ರೆಸಿವ್ ಅಂತ ಇವರು ಅದನ್ನ ಇದು ಮಾಡ್ಲಿಕ್ಕೆ ಹೋಗ್ತಾರೆ. ಇದು ಈ ಪ್ರಯತ್ನ ಹೆಂಗ ಹುಸಿಯೋ, ಆ ಶರಣ ತತ್ವದೊಳಗೆ ಕಮ್ಯುನಿಸಮ್ ಐತಿ ಅನ್ನೋದು ಹಂಗೆ ಹುಸಿ ಅದು. ಅದಕ್ಕೆ ಹುಸಿ ಬಣ್ಣವನ್ನು ಲೇಪಿಸಿ ಅದನ್ನ ಏನೋ ಬಹಳ ದೊಡ್ಡ ರೆವಲ್ಯೂಷನರಿ ಥಾಟ್ಸ್ ಅದರೊಳಗೆ ಅದಾವ ಅಂತ ಮಾಡುವ ಒಂದು ಹುಸಿ ಪ್ರಯತ್ನಗಳಷ್ಟೇ ಇವರು. ಇನ್ನ ಕೆಲವು ಬುದ್ಧಿಜೀವಿಗಳು, ಅದರಲ್ಲಿ ಇವರು ಮೀನಾಕ್ಷಿ ಬಾಳೆಯವರು ಕೂಡ ಆ ಒಂದು ಸೂಚನೆ ಬರುವ ರೀತಿಯಲ್ಲಿ ಮಾತಾಡಿದರು. ಇನ್ನೂ ಸ್ಪಷ್ಟವಾದ ಅಭಿವ್ಯಕ್ತಿಗಳು ಬರಬೇಕು. ಕೆಲವು ಕಡೆ ಕೇಳಿದ್ದೀನಿ ನಾನು, ಏನಂದ್ರೆ ಲಿಂಗಾಯತ ಧರ್ಮದಲ್ಲಿ ಮಾಂಸಾಹಾರಕ್ಕೆ ಅವಕಾಶ ಇದೆ. ಇದು ಬಹಳ ದೊಡ್ಡ ಹುಸಿವಾದ ಇದು. ಹಾಗಾಗಿ ಕೆಲವರು ಏನು ಮಾಡಿದಾರೆ ಅಂತ ಹೇಳಿದ್ರೆ, ನಾನು ಕೆಲವು ಫೇಸ್ಬುಕ್ನಲ್ಲಿ ಬಂದ ಲಿಂಗಾಯತ ಧರ್ಮದ ಕೆಲವು ಲೀಸ್ಟ್ಗಳನ್ನು ನೋಡಿದ್ದೀನಿ. ಡೋಹಾರ ಲಿಂಗಾಯತ, ಮಾದಿಗ ಲಿಂಗಾಯತ, ಇನ್ನು ಬೇರೆ ಬೇರೆ ಹಿಂಗೆ ಲಿಂಗಾಯತ.
ಇವರು ಈ ಜಾತಿಗಳನ್ನ ಈ ಲಿಂಗಾಯತ ಅಂತ ಹೇಳುವಾಗ ಆ ಜಾತಿ ಕುಲ ಸಂಸ್ಕೃತಿಗೆ ಸಂಬಂಧಪಟ್ಟಂತ ಆಹಾರ ಸಂಸ್ಕೃತಿಯನ್ನ ನಿರ್ಲಕ್ಷ್ಯ ಮಾಡಿ, ಆ ಆಹಾರ ಸಂಸ್ಕೃತಿ, ಆಹಾರ ಪಾನೀಯ ಸಂಸ್ಕೃತಿಗಳೆಲ್ಲವೂ ಕೂಡ ಈ ಶರಣರಿಗೆ ಸಮ್ಮತವಾದ ಸಂಸ್ಕೃತಿಗಳೇ, ಅವೆಲ್ಲವೂ ಇದರ ಒಂದು ಭಾಗ ಅಂತ ಒಪ್ಪಿಕೊಂಡು ಮಾತಾಡ್ತಾ ಇದ್ದಾರೆ ಅವರು. ಆದರೆ ಅದು ತಪ್ಪು. ನೋಡ್ರಿ, ಶರಣರು ಸ್ಪಷ್ಟವಾಗಿ ಈ ಲೋಕವನ್ನ, ಸಮಾಜವನ್ನ ಭವಿ ಭಕ್ತ ಅಂತ ಒಡೆದು ನೋಡ್ತಾರೆ. ಭಕ್ತರಲ್ಲಿ ಇಲ್ಲಿ ಜಾತಿ ಪ್ರಶ್ನೆ ಇಲ್ಲ. ಯಾವ ಜಾತಿಯವನು ಬೇಕಾದರೂ ಭಕ್ತ ಆಗ್ಬೋದು. ಅವನು ಮಾಂಸಾಹಾರಿ ಇರಲಿ, ಮದ್ಯ ಸೇವಕನಿರಲಿ, ಅವನು ವೇಷಗಾರಿಕೆ ಮಾಡ್ತಕ್ಕಂಥವನಿರಲಿ, ಯಾವನೇ ಇರಲಿ, ಭಂಗಿ ಸೇದನಿರಲಿ, ಭಕ್ತನಾದ್ಮೇಲೆ ಆ ಎಲ್ಲ ದುರ್ಚಟಗಳನ್ನು, ದುರಭ್ಯಾಸಗಳನ್ನು ಬಿಟ್ಟು ಬಿಡಬೇಕು. ಅಂದರೆ ಬುಡಕಟ್ಟು ಸಂಸ್ಕೃತಿಯಲ್ಲಿ ಯಾವುದು ಸದಾಚಾರವೋ ಅದು ಭಕ್ತ ಸಂಸ್ಕೃತಿಯಲ್ಲಿ ದುರಾಚಾರ ಆಗ್ತದೆ. ಆ ಹೆಂಡ ಕುಡಿಯೋದು ಬುಡಕಟ್ಟು ಸಂಸ್ಕೃತಿ ಅದು ಒಳ್ಳೇದೇ ಇರ್ಬೋದು ಅದು. ಆದ್ರೆ ಅವನು ಶಿವಲಿಂಗ ಕಟ್ಟಿಕೊಂಡು ಭಕ್ತನಾದ ಮೇಲೆ ಇಲ್ಲಿ ಹೆಂಡ ಕುಡಿಯೋದು ಸದಾಚಾರ ಅಂತ ಅನಿಸ್ಕೊಳ್ಳಲ್ಲ. ಅದೇ ರೀತಿ ಮಾಂಸ ಕೂಡ ಸದಾಚಾರ ಅಂತ ಅನಿಸ್ಕೊಳ್ಳಲ್ಲ. ಇವರು ಕೆಲವು ವಚನಗಳನ್ನು ಗಮನಿಸಲ್ಲ. ಇವರು ಬೇಕಂತ ಸೈಡ್ ಅಂದ್ರೆ ಇದು ಒಂದು ರೀತಿಯ ಜಾಣ ನಿರ್ಲಕ್ಷ್ಯತನ ಅಂತ, ಇದು ಜಾಣ ಕುರುಡುತನ ಅಂತ ಕರೀತಾರಲ್ಲ, ಹಂಗೆ ಜಾಣ ನಿರ್ಲಕ್ಷ್ಯತನ ತೋರಿ ತಮ್ಮ ರೆವಲ್ಯೂಷನರಿ ಐಡಿಯಾ ಅಂದ್ರೆ ಯಾವ ಬಸವ ತತ್ವಕ್ಕೆ ಬಹಳ ಕ್ರಾಂತಿಕಾರಿ ಆಯಾಮವನ್ನ ಇವರು ತಮ್ಮ ಭಾಷಣಗಳಲ್ಲಿ, ಆವೇಶ ಭರಿತ ಭಾಷಣಗಳಲ್ಲಿ ಒದಗಿಸ್ತಾ ಇದ್ದಾರೋ ಅದು ಇಲ್ಲ ಅಂತ ಅನಿಸ್ಕೋಬಾರದು. ಮತ್ತೆ ತಳ ಸಮುದಾಯ, ಇದೊಂದು ರಾಜಕೀಯ ಉದ್ದೇಶ ಇದು, ತಳ ಸಮುದಾಯದ ಜನರೆಲ್ಲರೂ ಕೂಡ ಈ ಬಸವಣ್ಣನ ಕಡೆಗೆ ತಿರುಗ್ಲಿ ಅನ್ನೋ ಒಂದು ಕಾರಣಕ್ಕಾಗಿ ಇವ್ರೇನ್ ಮಾಡ್ತಾ ಇದ್ದಾರೆ, ಆ ತತ್ವದಲ್ಲಿ ಇಲ್ಲದ್ದನ್ನು ಹೇಳ್ತಾ ಇದ್ದಾರೆ. ಆದರೆ ಶರಣ ತತ್ವ ಸ್ಪಷ್ಟವಾಗಿ ಮಾಂಸಾಹಾರವನ್ನ, ಮದ್ಯ ಸೇವನೆಯನ್ನ, ಸೂಳೆಗಾರಿಕೆಯನ್ನ, ಭಂಗಿ ಸೇವನೆಯನ್ನ ಇಂಥವುಗಳನ್ನು ಯಾವುದು ಒಪ್ಪಿಲ್ಲ. ಪರಧನ, ಪರಸ್ತ್ರೀ ಇಂಥವೆಲ್ಲವನ್ನೂ ಅವರು ತ್ಯಜಿಸ್ಬಿಡ್ತಾರೆ, ತಿರಸ್ಕರಿಸ್ಬಿಡ್ತಾರೆ. ಈ ಉದಾಹರಣೆ ನೋಡಿ, ವಚನಕಾರರು ನೋಡೋಣ ವಚನ. ಯಾಕಂದ್ರೆ ನಮ್ಗೆ ಅಂತಿಮ ಪ್ರಮಾಣ ಯಾರು? ವಚನಕಾರರೇ. ನಾನೇನು ಮಾತಾಡಿದ್ರು ವಚನ ಆಧಾರವಾಗಿ ಇರ್ಬೇಕು ನನಗೆ. ನನ್ನ ಆವೇಶ ಭಾಷಣ, ನನ್ನ ಬುದ್ಧಿಗೆ ಹೆಂಗೆ ಕಲ್ಪನೆ ಬರ್ತತ ಹಂಗೆ ನಾನು ಕೈ ಬೀಸಿ ಚಪ್ಪಳೆ ಹೊಡಿಸ್ಕೊಳಕ್ಕೆ ಭಾಷಣ ಮಾಡೋದಲ್ಲ. ಅಂಗದಿಚ್ಛೆಗೆ ಮದ್ಯ ಮಾಂಸವ ತಿಂಬರು, ಕಂಗಳಿಚ್ಛೆಗೆ ಪರವಧುವ ನೆರೆವರು, ಲಿಂಗ ಲಾಂಛನ ಧಾರಿಯಾದಲ್ಲಿ ಫಲವೇನು, ಲಿಂಗ ಪಥವ ತಪ್ಪಿ ನಡೆವರು, ಜಂಗಮ ಮುಖದಿಂದ ನಿಂದೆ ಬಂದಡೆ ಕೊಂಡಮಾರಿಂಗೆ ಹೋಹುದು ತಪ್ಪದು ಕೂಡಲ ಸಂಗಮ ದೇವ. ನೋಡಿ ಇಲ್ಲಿ ಸ್ಪಷ್ಟವಾಗಿದೆ ಇದು. ಅಂಗದಿಚ್ಛೆಗೆ ಮದ್ಯ ಮಾಂಸ ತಿಂಬರು, ಕಂಗಳಿಚ್ಛೆಗೆ ಪರವಧುವ ನೆರೆವರು, ಲಿಂಗಲಾಂಛನಧಾರಿಯಾದಲ್ಲಿ ಫಲವೇನು? ಏನು ಹಂಗಾದ್ರೆ ಇವನು ಪರ ಹೆಂಗಸ್ರ ಮೇಲೆ ಕೈ ಹಾಕ್ತಾನೆ, ಮಾಂಸ ತಿಂತಾನೆ, ಮದ್ಯ ಕುಡಿತಾನೆ, ಹಿಂಗೆಲ್ಲ ಮಾಡಿದ್ರೆ ಇವನು ಭಕ್ತನೇ ಇವನು. ಸ್ಪಷ್ಟವಾಗಿ ಅದನ್ನ ತಿರಸ್ಕರಿಸಿದ್ದಾರೆ ಇಲ್ಲಿ. ಈಗ ಮುಂದೆ ನೋಡಿ, ಅಷ್ಟಾವರಣ ಪಂಚಾಚಾರವುಳ್ಳ ಸದ್ಭಕ್ತ, ಅದು ಬಸವಣ್ಣನ ಮೇಲೆ ಮೇಲೆ ಹೇಳಿದ್ದು 106ನೇ ವಚನ, ಬಸವಣ್ಣನ 106ನೇ ವಚನ. ಈಗ ಹೇಳ್ತಕ್ಕಂಥದ್ದು ಮಡಿವಾಳ ಮಾಚಯ್ಯನ 484ನೇ ವಚನ, 484ನೇ ವಚನ, ಪುಟ ಸಂಖ್ಯೆ 1412 ನೋಡ್ಕೊಳ್ಳಿ ನೀವು. ಅಷ್ಟಾವರಣ ಪಂಚಾಚಾರವುಳ್ಳ ಸದ್ಭಕ್ತರ ಉದರದಲ್ಲಿ ಜನಿಸಿ ಶಿವಭಕ್ತನಾಗಿದ್ದು ಭವಿಯ ಸಂಗವ ಮಾಡಿದ ದೇಹ ಪಾಪ. ಆ ಭವಿಯ ಸಂಘಕ್ಕಿಂತಲೂ ಸುರಪಾನಿಯ ಸಂಘ ಪಾಪ. ಆ ಸುರಪಾನಿಯ ಸಂಘಕ್ಕಿಂತಲೂ ಮಾಂಸಾಹಾರಿಯ ಸಂಘ ಪಾಪ. ಆ ಮಾಂಸಾಹಾರಿಯ ಸಂಘಕ್ಕಿಂತಲೂ ಭಂಗಿ ಭಕ್ಷಕನ ಸಂಘ ಪಾಪ. ಆ ಭಂಗಿ ಭಕ್ಷಕನ ಸಂಘಕ್ಕಿಂತಲೂ ಶಿವಭಕ್ತನಾಗಿ ಅನ್ಯ ದೈವವ ಭಜಿಸುವವನ ಸಂಘ ಅದೇ ದೂರ, ಅಂದೇ ದೂರ. ಹಿರಿಯ ನರಕವೆಂದಾತ ನಮ್ಮ ದಿಟ್ಟ ವೀರಾಧಿವೀರ ಕಲಿದೇವರ ದೇವ ಅಂತ ಮಡಿವಾಳ ಮಾಚೆ ಹೇಳ್ತಾನೆ. ನೋಡಿ, ಎಲ್ಲ ತಿರಸ್ಕರಿಸಿದ್ನಲ್ಲಿ. ಈಗ ಇನ್ನೊಂದು ವಚನ ನೋಡಿ, ಅಲ್ಲಮ ಪ್ರಭುವಿಂದು ಒಂದು ಸಣ್ಣ ವಚನದ ಸಾಲು, 1397ನೇ ವಚನದ ಈ ಸಾಲು ನೋಡಿ. ಭಕ್ತ ಭಕ್ತ ಭಕ್ತನೆಂದೇನು ಭವಿಗಳ ಮನೆಯಲುಳ್ಳನ್ನಕ್ಕ ಭಕ್ತನೇ. ನೋಡಿ ಇಲ್ಲಿ, ಭವಿಗಳು ಮನೆಯಲ್ಲುಳ್ಳನ್ನಕ್ಕ ಭಕ್ತನೇ. ಭಕ್ತ ಭಕ್ತ ಅಂದ್ರೆ ಏನು? ನೀನು ಭವಿಗಳನ್ನೇ ಮನೆಯಲ್ಲಿ ಇಟ್ಕೊಂಡ್ರೆ ಅವನು ಭಕ್ತನೇ ಅವನು. ಭಕ್ತ ಭಕ್ತನೆಂದೇನು ಅನ್ಯ ದೈವ ಸುರೆಮಾಂಸ ಉಳ್ಳನ್ನಕ್ಕ ಭಕ್ತನೇ ಪ್ರಶ್ನೆ ಮಾಡ್ತಾರೆ ಅಲ್ಲಮ ಪ್ರಭು. ಭಕ್ತ ಭಕ್ತ ಅಂತೀರಲ್ಲಪ್ಪ, ಸೂರ್ಯಮಾಂಸ ಇದನ್ನು ಉಂಡ್ರೆ ನೀನು ಭಕ್ತನೇ, ಮನೆಯೊಳಗೆ ಭವಿ ಇಟ್ಕೊಂಡ್ರೆ ನೀನು ಭಕ್ತನೇ ಅಂತ. ಮದ್ಯ ಮಾಂಸ ಇವೆಲ್ಲವೂ ತಾಂತ್ರಿಕ ಪಂಥದ ಆಚಾರಗಳಿವೆಲ್ಲ. ಇವುಗಳನ್ನ ಕಡಾಕಡಿ ಶರಣರು ತಿರಸ್ಕರಿಸಿದರು. ನೋಡಿಲ್ಲಿ, ಅನ್ನಪಾನ, ಐಶ್ವರ್ಯಪಾನ, ವೇಶ್ಯಾಪಾನ, ಅಂಗಭಂಗಿ, ಮನಭಂಗಿ, ಕಾಮಭಂಗಿ, ಇಂತಿ ತ್ರಿಭಂಗಿ ತ್ರಿಸುರೆಯ ಕುಡಿದವರು ನಿಮ್ಮ ನಿಜವನೆತ್ತಬಲ್ಲರು ಕೂಡಲ ಚನ್ನಸಂಗಮ ದೇವ ಅಂತನ ಚನ್ನಬಸವಣ್ಣ 158ನೇ ವಚನದಲ್ಲಿ. ಈಗ ಇನ್ನೊಂದು ಮಾತು ಹೇಳ್ತಾನೆ ನೋಡಿ, ಮದ್ಯ ಮಾಂಸಾದಿ ಸೇವಕರಿಗೆ ಲಿಂಗ ದೀಕ್ಷೆ ನಿರಾಕರಿಸ್ತಾನೆ ಯಾರು? ಚನ್ನಬಸವಣ್ಣ. ಅವರಿಗೆ ಲಿಂಗ ಕೊಡಕೂಡದು, ಅವರು ಲಿಂಗಕ್ಕೆ ಭಾಜನರಲ್ಲ, ಲಿಂಗ ದೀಕ್ಷೆಗೆ ಭಾಜನರಲ್ಲ, ಅರ್ಹರಲ್ಲ ಅನ್ನುವ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾನೆ. ನಮ್ಮ ಕರ್ನಾಟಕದಲ್ಲಿ ಕೆಲವು ಜನ ಅಂದ್ರೆ ವಿದ್ವಾಂಸರೇನಲ್ಲ ಅವರು, ಅವರ ಅಭಿಮಾನಿಗಳು. ಇವರು ಹಂಗ ಬೇರೆ ಬೇರೆ ಒಂದು ದೊಡ್ಡದು ಲೀಸ್ಟ್ನೇ ಹಾಕ್ತಾರೆ, ಇವರೆಲ್ಲ ಲಿಂಗಾಯತರು ಅಂತ ಹೇಳ್ಬಿಟ್ಟು. ಇವರೆಲ್ಲ ಲಿಂಗಾಯತರಂತ ಲೀಸ್ಟ್ ಹಾಕ್ತಾರೆ. ಯಾವನು ಗುರುವಿನಿಂದ ಲಿಂಗ ದೀಕ್ಷೆಯನ್ನ ಪಡೆದು ಆಮೇಲೆ ಆ ಲಿಂಗ ಧರ್ಮದ ಪ್ರಕಾರ ಆಚಾರ ವಿಚಾರಗಳನ್ನು ಬೆಳೆಸ್ಕೊಂಡು ಹೋಗ್ತಾನ, ಅವನು ಲಿಂಗವಂತ. ಇನ್ನ ಕೆಲವರು ಹಂಗಲ್ಲ, ಅವ್ರು ಹೇಳ್ತಾರ ಲಿಂಗ ಯಾರು ಕೊಡೋದೇ ಬೇಕಾಗಿಲ್ಲ ಅಂತ, ಅವ್ರಿಗೆ ಅವರೇ ತಗೊಂಡ್ಬಿಡೋದಂತ. ಅವ್ರಿಗೆ ಅವರೇ ಅಂದ್ರೆ ಯಾರು ದೀಕ್ಷೆ ಕೊಡೋದು ಬೇಕಾಗಿಲ್ಲ ಅಂದ್ರೆ ಇದು ಗುರುವಿನ ನಿರಾಕರಣೆ. ಇದು ಯಾರೋ ಒಬ್ಬ ದೊಡ್ಡ ಪಂಡಿತ ಹೇಳ್ದ, ಲಿಂಗಾಯತ ಧರ್ಮದೊಳಗೆ ಗುರು ಇಲ್ಲ, ಅರಿವೇ ಗುರು ಅಂದ. ಹಂಗಂದ್ರೆ ತನ್ನ ಅರಿವಿನ ಪ್ರಕಾರ ತಾನೇ ಲಿಂಗ ಮೈ ಮೇಲೆ ಹಾಕೊಂಡ್ಬಿಡೋದು ಅದು. ನೋಡಿ ಯಾವ ರೀತಿ ಎಷ್ಟರ ಮಟ್ಟಿಗೆ ಇವರು ತತ್ವಗಳನ್ನು ಡಿಸ್ಟಾರ್ಟ್ ಮಾಡ್ತಾರೆ ಅನ್ನೋದಕ್ಕೆ ಇದಕ್ಕಿನ್ನ ಉದಾಹರಣೆಗಳು ಬೇಕಾ? ಇಲ್ಲಿ ನೋಡಿ, ಮದ್ಯಪಾನಿಗೆ ಲಿಂಗ ಸಾಹಿತ್ಯವ ಮಾಡಿದಾತ ಹಿಂಗದೆ ನರಕದ ಲಾಳುತಿಪ್ಪನು.
ಮಾಂಸಾಹಾರಿಗೆ ಲಿಂಗ ಸಾಹಿತ್ಯವ ಮಾಡಿದಾತನ ವಂಶಕ್ಷಯವೆಂದುದು. ಜೂಜುಗಾರಂಗೆ ಲಿಂಗ ಸಾಹಿತ್ಯವ ಮಾಡಿದಾತ ರೌರವ್ ನರಕಕ್ಕೆ ಹೋಹನು. ಸೂಳೆಗೆ ಲಿಂಗ ಸಾಹಿತ್ಯವ ಮಾಡಿದಾತ ಏಳೇಳು ಜನ್ಮದಲ್ಲೂ ಶ್ವಾನನ ಗರ್ಭದಲ್ಲಿ ಬರುತ್ತಿಪ್ಪನು. ಅಂಗಹೀನಂಗೆ ಲಿಂಗ ಸಾಹಿತ್ಯವ ಮಾಡಿದಾತ ಲಿಂಗದ್ರೋಹಿ, ಆತನ ಮುಖವ ನೋಡಲಾಗದು. ಮದ್ಯಪಾನಿ ಮಾಂಸಭಕ್ಷಿ ಶಿವದೀಕ್ಷಾ ವಿವರ್ಜಿತ. ಆಮೇಲೆ ದ್ಯೂತಿ ವೇಶ್ಯಾಂಗಹೀನಶ್ಚ ತದ್ಗುರೋರ್ದರ್ಶನಂ ತ್ಯಜೇತ್. ಇದು ಕಾರಣ ಕೂಡಲ ಚನ್ನ ಸಂಗನಲ್ಲಿ ವಿಚಾರಿಸದೆ ಲಿಂಗವ ಕೊಟ್ಟ ಗುರುವಿಂಗೆ ನರಕ ತಪ್ಪದು ಅಂತಾನೆ ಚನ್ನಬಸವಣ್ಣ 159ನೇ ವಚನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ. ಮದ್ಯಪಾನಿಗೆ ಲಿಂಗ ಸಾಹಿತ್ಯವ ಮಾಡಿದಾತ ಹಿಂಗದೆ ನರಕದಲ್ಲಿ ಆಳುತ್ತಿಪ್ಪನು ಅಂತ. ಯಾವನ ಕುಡುಕನಿಗೆ ಹೋಗಿ ಲಿಂಗ ದೀಕ್ಷೆ ಕೊಡಕೂಡ್ದು ಅಂತ. ಮಾಂಸಾಹಾರಿಗೆ ಲಿಂಗ ಸಾಹಿತ್ಯ ಮಾಡಬಾರ್ದು, ಜೂಜುಗಾರನಿಗೆ ಲಿಂಗ ಸಾಹಿತ್ಯ ಮಾಡಬಾರ್ದು, ಆ ಸೂಳೆ ಸಂಘ ಸೂಳೆಗೂ ಮಾಡಬಾರ್ದು, ಸೂಳೆ ಸಂಘ ಮಾಡಿದ ಗಂಡಸಿಗೂ ಮಾಡಬಾರ್ದು. ಈ ರೀತಿ ಇಂಥ ಇಷ್ಟೆಲ್ಲ ಒಂದು ಇದೆಲ್ಲ ಒಂದು ನೈತಿಕ ಸಮಾಜವನ್ನ ಶುದ್ಧ ನೈತಿಕಗೊಳಿಸ್ತಕ್ಕಂಥ ಪ್ರಯತ್ನಗಳಿವು. ಈ ಪ್ರಮುಖ ತತ್ವಗಳನ್ನೇ ನಾಶ ಮಾಡ್ತಕ್ಕಂಥ, ಅವುಗಳನ್ನು ಅಲ್ಲಗಳಿತಕ್ಕಂಥ ತತ್ವ ಬೋಧಕರಿವರು. ಬಸವಣ್ಣನ ಭಾಷಣ ಮಾಡಿ ಬಸವಣ್ಣನ ಬಗ್ಗೆ ಚಪ್ಪಾಳೆ ಗಿಟ್ಸ್ಕೊಳ್ತಕ್ಕಂಥವ್ರು ಇಡೀ ಮೂಲ ತತ್ವದ ಕೊಡಲಿಗೆ ಪೆಟ್ಟಿಡ್ತಾರೆ ಇವರು. ಅದೇ ಲಿಂಗಾಯತ್ರಿ ಇವ್ರ ಮುಂದೆ ಕುಂತು ಇವ್ರ ಭಾಷಣ ಕೇಳಿ ಇವ್ರಿಗೆ ಚಪ್ಪಾಳೆ ಹೊಡೆದು ಬರ್ತಾರೆ, ಜೈ ಅಂತ ಹೇಳ್ಬಿಟ್ಟು. ನೋಡಿ ಹೇಗಿದ್ದಾರೆ ಇವರು. ಇನ್ನೊಂದು ನೋಡಿ, ದಾಸಿಯ ಸಂಘ, ಭಂಗಿಯ ಸೇವನೆ, ವೇಷಿಯ ಸಂಘ, ಸುರೆಯ ಸೇವನೆ, ಪರಸ್ತ್ರೀಯರ ಸಂಘ, ಮಾಂಸದ ಸೇವನೆ, ಮುಂಡೆಯ ಸಂಘ, ಅಮೇಧ್ಯದ ಸೇವನೆ, ಕನ್ಯೆಯ ಸಂಘ, ರಕ್ತದ ಸೇವನೆ, ಇಂತಿ ಐವರ ಸಂಘವ ಮಾಡುವ ದ್ರೋಹಿಗೆ ಕಂಠಪಾವಡ, ಧೂಳಿಪಾವಡ, ಸರ್ವಾಂಗ ಪಾವಡ ಉಂಟೆಂಬ ಪಂಚಮಹಾಪಾತಕರಿಗೆ ಗುರುವಿಲ್ಲ, ಲಿಂಗವಿಲ್ಲ, ಜಂಗಮವಿಲ್ಲ, ಪಾದೋದಕ ಪ್ರಸಾದವಿಲ್ಲ, ನಾ ಮೊದಲೇ ಇಲ್ಲ ಕೂಡಲ ಚನ್ನ ಸಂಗಮ ದೇವ ಅಂತ 1317ನೇ ವಚನ ಚನ್ನಬಸವಣ್ಣಂದು. ಇನ್ನೊಂದು ದಾಸಿಮೈಯಿಂದ ಒಂದು ವಚನ ನೋಡೋಣ. ಯಾರು? ದೇವರ ದಾಸಿಮಯ್ಯ, ಜೇಡರ ದಾಸಿಮಯ್ಯಿಂದ, ಜೇಡರ ದಾಸಿಮಯ್ಯನ ವಚನ. ಅಡಗ ತಿಂಬರು ಕಣಿಕದ ಅಡಿಗೆ ಇರಲಿಕ್ಕೆ. ನೋಡಿ, ಅಡಗ ಅಂದ್ರೆ ಮಾಂಸ, ಅದು ಕಣಕದ ಅಡಿಗೆ ಇದ್ದಾಗ ಹೋಗಿ ಇವರು ಅಡಗ ತಿಂಬರು ಅಂದ್ರೆ ಮಾಂಸ ತಿಂತಾರೆ. ಕುಡಿಯುವರು ಸುರೆಯ ಹಾಲಿರ್ಲಿಕ್ಕೆ. ನೋಡಿ, ಕುಡಿಯಕ್ಕೆ ಹಾಲಿದ್ರೆ ಹಾಲು ಬಿಡ್ತಾರೆ, ಹೋಗಿ ಸುರೆ ಕುಡಿತಾರೆ. ಹಡದುಂಬ ವೇಷಿಯ ನೊಲ್ಲದೆ ಹೆರರ ಮಡದಿಗಳೊಪ್ಪುವ. ಅಲ್ಲಿ ಇನ್ನೊಂದ್ ಕಡೆ ಆಕಿ ದುಡ್ದುಂಬ ಸೂಳೆ ಅಂದ್ರೆ ವೃತ್ತಿ ಸೂಳೆಗಾರೆ, ಸೂಳೆ ಒಬ್ಳು ಅದಾಳೆ, ಆಕೆ ಬಿಡ್ತಾರೆ, ಯಾರೋ ಇನ್ನೊಬ್ಬನ ಹೆಂಡತಿ ಮೇಲೆ ಕಣ್ಣಾಕಿ ಅಲ್ಲಿ ಹೋಗ್ತಾರೆ. ಸತ್ತ ನಾಯ ತಿಂಬ ಹೆಡ್ಡಿಗರ ನೀನೆಂಬನೈ ರಾಮನಾಥ ಅಂತ ಯಾರು? ಜೇಡರ ದಾಸಿಮಯ್ಯ 715ನೇ ವಚನದಲ್ಲಿ.
ಆಮೇಲೆ ಇನ್ನೊಂದಿದೆ ಜೇಡರ ದಾಸಿಮಯ್ಯನ ವಚನ. ದರುಶನ ತಪ್ಪುಕ ಪ್ರಥಮ ಪಾತಕ, ಪರುಷನ ತಪ್ಪುಕ ದ್ವಿತೀಯ ಪಾತಕ, ಗುರು ತಪ್ಪುಕ ದ್ವಿತೀಯ ಪಾತಕ, ಪಾರದ್ವಾರಿ ಚತುರ್ಥ ಪಾತಕ, ಮಾಂಸಾಹಾರಿ ಪಂಚಮ ಮಹಾಪಾತಕ ಅಂತ ಕರೀತಾನೆ. ಈ ಐವರೊಡನೆ ನುಡಿಯಲಿಲ್ಲಯ್ಯ ರಾಮನಾಥ ಅಂತ 803ನೇ ವಚನ. ನೋಡಿ, ಈಗ ಎಲ್ಲಿ ಯಾವ ಶರಣರು ಬಹಳ ತಳ ಸಮುದಾಯದಿಂದ ಬಂದ ಶರಣರು ಅದರಲ್ಲಿ ಯಾವ ಶರಣರು ಮಾಂಸಾಹಾರ ಭಕ್ತರಿಗೆ ಸರಿ ಅಂತ ಹೇಳಿದರು? ಮದ್ಯ ಸೇವಸನಿಗೆ, ಮಾಂಸ ತಿನ್ನನಿಗೆ, ಸೂಳೆಗಾರಿಕೆ ಮಾಡೋನಿಗೆ, ಬೇರೆಯವ್ರ ಗಂಟು ಹೊಡೆಯನಿಗೆ, ಇನ್ನೊಬ್ಬ ಬೇರೆ ಹೆಂಡತಿ ಮೇಲೆ ಕಣ್ಣು ಹಾಕನಿಗೆ, ಇಂಥ ಒಬ್ಬ ಅನೈತಿಕ ಅನಾಚಾರಿಗಳಿಗೆ ಭಕ್ತ ಅಂತ ಕರೆದ್ರ ಅಥವಾ ಅವನಿಗೆ ಲಿಂಗ ಕೊಡ್ಬೇಕಂತ ಕರೆದ್ರ ಹೇಗೆ ಒಪ್ತಾರೆ ಇವರು? ಇದನ್ನ ಆವೇಶ ಭಾಷಣ ಹೆಂಗ್ ಮಾಡ್ತಾರೆ? ಯಾವ ಆಧಾರದ ಮೇಲೆ ಮಾಡ್ತಾರೆ ಇವರು? ಇವ್ರು ದೊಡ್ಡ ಪಾಂಡಿತ್ಯ ಇಲ್ಲಿ ಪ್ರಶ್ನೆ ಅಲ್ಲ. ಅವ್ರು ಏನೇನೋ ಅದನ್ನ ಓದ್ಕೊಂಡಿದೀನಿ, ಕಡಕೋಳ ಮಡಿವಾಳಜ್ಜ ಗೊತ್ತು, ಇನ್ನೊಬ್ಬ ಅಜ್ಜ ಗೊತ್ತು, ಮತ್ತೊಬ್ಬ ಸಾವಿರ ಅಜ್ಜನ ಓದ್ಕೊಂಡಿದ್ರು, ಅದ್ರ ಬಗ್ಗೆ ಅದರ ಸಂಬಂಧವೇ ಇಲ್ಲ. ಆದರೆ ನೀವು ವಚನಕಾರರ ಕುರಿತಾಗಿ, ವಚನಗಳ ತತ್ವಗಳ ಕುರಿತಾಗಿ, ಶರಣ ಧರ್ಮ ತತ್ವ ಕುರಿತಾಗಿ ಮಾತಾಡುವಾಗ ನೀವು how far are you committed to Sharana's preaching, ಇದು ಬಹಳ ಮುಖ್ಯ. This is the main question everyone must be concerned with. ಶರಣ ತತ್ವ ನೀವು ಬೋಧನೆ ಮಾಡ್ತಿರಲ್ಲ, ಅವ್ರನ್ನ ಕೋಟ್ ಮಾಡಿ ಮಾತಾಡ್ತಿರಲ್ಲ, ಬಸವಣ್ಣನ ಕೋಟು, ಇನ್ನೊಬ್ಬನ ಪ್ರಭುವನ ಕೋಟ್ ಮಾಡಿ ಮಾತಾಡ್ತಿರಲ್ಲ, ಅವರು ಬೋಧಿಸಿದ ತತ್ವಕ್ಕೆ ನೀವು ಎಷ್ಟರ ಮಟ್ಟಿಗೆ ಬದ್ಧವಾಗಿ ಮಾತಾಡ್ತಾ ಇದ್ದೀರಿ ಪ್ರಭುಗಳೇ? ನಿಮ್ಮ ವಿದ್ವತ್ ಇಲ್ಲಿ ಪ್ರಶ್ನೆ ಅಲ್ಲ. ನಿಮ್ಗೆ ಅಗಾಧ ಪಾಂಡಿತ್ಯ ಇರ್ಬೋದು, ನೀವು ಜನಮೆಚ್ಚುಗೆಯ ಭಾಷಣಕಾರರಾಗಿರ್ಬೋದು, ಸಾವಿರ ಸಮಾರಂಭಕ್ಕೆ ಹೋಗ್ಬೋದು, ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಜನಾನುರಾಗಿಗಳು, ಅಭಿಮಾನಿಗಳು ಕೋಟಿ ಕೋಟಿ ಇರ್ಬೋದು, ಅದೆಲ್ಲ ಪ್ರಶ್ನೆ ಅಲ್ಲ. ನೀವು ವಚನಕಾರರ ಬಗ್ಗೆ ಮಾತಾಡುವಾಗ, ಲಿಂಗಾಯತ ಧರ್ಮದ ಬಗ್ಗೆ ಮಾತಾಡುವಾಗ ಎಷ್ಟರ ಮಟ್ಟಿಗೆ ನೀವು ಈ ಶರಣರ ನಡಾವಳಿಗಳಿಗೆ, ನೀತಿಗಳಿಗೆ, ಅವರ ಬೋಧನೆಗಳಿಗೆ ಬದ್ಧವಾಗಿ ಮಾತಾಡ್ತಾ ಇದ್ದೀರಿ, ಆ ಪ್ರಮಾಣವನ್ನು ನೀವು ಹೊಂದಿದ್ದೀರಿ, ಇಷ್ಟು ಮುಖ್ಯ. ಇದನ್ನ ನಾವು ಪ್ರಶ್ನೆ ಕೇಳಬೇಕು. ಪ್ರತಿಯೊಬ್ಬ ವಚನಕಾರರು ಕೂಡ ವಚನಾಭಿಮಾನಿಗಳು, ಶರಣಾಭಿಮಾನಿಗಳು, ಲಿಂಗಾಯತ ಧರ್ಮಾಭಿಮಾನಿಗಳು, ವೀರಶೈವ ಲಿಂಗಾಯತ ಧರ್ಮಾಭಿಮಾನಿಗಳು, ಇಂಥವರನ್ನು ಪ್ರಶ್ನೆ ಮಾಡಬೇಕು. ನೋಡಿ, ಇವೆಲ್ಲ ಒಂಥರ ಆವೇಶಭರಿತ ಭಾಷಣಗಳನ್ನು ಮಾಡ್ತಾ ಅನೇಕ ಅಪ್ರಸ್ತುತಿಗಳನ್ನು, ವಿಸಂಗತಗಳನ್ನು ಮಾಡ್ತಾ ಇದ್ದಾರೆ, ಶರಣತತ್ವವನ್ನು ಮಿಸ್ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಇದು ಈ ಚರ್ಚೆ ಇನ್ನೂ ಮುಂದುವರಿತೈತೆ. ಭಾಷಣಗಳು ನಾನು ಕೇಳ್ದಂಗೆ ಯಾರ್ಯಾರು ಏನೇನು ಮಾತಾಡ್ತಾರೆ ಅದ್ರ ಬಗ್ಗೆ ನಾನು ವಿಷಯವನ್ನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಇದನ್ನೆಲ್ಲವನ್ನು ತಾವು ಗಂಭೀರವಾಗಿ ಆಲಿಸಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.